I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do, so instinctive and so passionate. Every word I move, so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got
ನಮ್ಮ ಶಿವಾನಂದ ಮುಚಖಂಡಿ ಗುರುಗಳು ಈ ಕಾಲೇಜ್ ಪದವಿ ಪೂರ್ವ ಕಾಲೇಜಿನ ಇವತ್ತೇನು ಉಪಾಧ್ಯಕ್ಷರಾದ ಮೇಲೆ ಬಹುತೇಕ ಇಷ್ಟೊಂದು ಅಭಿವೃದ್ಧಿಯನ್ನು ಕಾಣುವಂಥ ಇವತ್ತು ವಿಷಯಕ್ಕೆ ಅವರೇ ಕಾರಣೀಭೂತರು ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲೇ ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾಕಂದರೆ ಅವರು ಪ್ರಾಧ್ಯಾಪಕರಾಗಿ ನಿವೃತ್ತಿ ಹೊಂದಿದಂಥವ್ರು. ಬಹುತೇಕ ಅವರಿಗೆ ಬಹಳಷ್ಟು ವಿಶೇಷವಾಗಿ ಶಿಕ್ಷಣದ ಬಗ್ಗೆ ಪದವಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದಂಥವ್ರು. ಅವರ ಅನುಭವ ಇವತ್ತು ನಮಗೆ ನಿಮಗೆ ಎಲ್ಲರಿಗೂ ಬಹಳಷ್ಟು ಅಗತ್ಯ ಇದೆ. ಅದರಲ್ಲಿ ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಸಂಸ್ಥೆ, ಒಂದು ಪದವಿ ಪೂರ್ವ ಕಾಲೇಜು ಯಾವ ರೀತಿ ಇರಬೇಕು, ಅದು ಶಿಸ್ತುಬದ್ಧವಾಗಿ ಶಿಕ್ಷಣ ಯಾವ ರೀತಿ ನಮ್ಮ ಉಪನ್ಯಾಸಕರು ನೀಡಬೇಕು ಅನ್ನೋದ್ರ ಜೊತೆಗೆ ಇವತ್ತು ಆ ಕಾಲೇಜು ಅಭಿವೃದ್ಧಿ ಆಗಬೇಕು. ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಕೊರತೆ ಆಗಬಾರ್ದು. ಅದರಲ್ಲಿ ವಿಶೇಷವಾಗಿ ಈಗಾಗಲೇ ಕೊಠಡಿಗಳು ನಿರ್ಮಾಣ ಆಯಿತು ಮತ್ತು ಸೈನ್ಸ್ ನಮ್ಮ ಲ್ಯಾಬನ್ನು ಎಕ್ವಿಪ್ಮೆಂಟ್ಸ್ ಅಲ್ಲ ಲ್ಯಾಬ್, ಹೊಸ ಲ್ಯಾಬನ್ನು ಕೂಡ ಈಗಾಗಲೇ ಬೇಕು ಅಂತ ನನ್ನ ಮನವಿ ಇದ್ದಾರೆ. ಕಂಪ್ಯೂಟರ್ ಲ್ಯಾಬನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಬಹುತೇಕ ನಮ್ಮ ಯಾವ ಪದವಿ ಪೂರ್ವ ಕಾಲೇಜಿನಲ್ಲಿ ಕೂಡ, ಅದು ಖಾಸಗಿ ಇರ್ಬೋದು, ಸರ್ಕಾರಿ ಇರ್ಬೋದು, ಯಾವ ಕಾಲೇಜಿನಲ್ಲಿ ಇಲ್ಲ. ಅದಕ್ಕೆ ಇವತ್ತು ನಮ್ಮ ಕಂಪ್ಯೂಟರ್ ಲ್ಯಾಬನ್ನು ಪ್ರಾರಂಭ ಮಾಡಿದ್ದು ಕೂಡ ಇವತ್ತು ಬಹಳ ಸಂತೋಷ. ಅದರ ಇವತ್ತು ಕೀರ್ತಿ ಸಲ್ಲಬೇಕಾಗಿದ್ದು ನಮ್ಮ ಪ್ರೊಫೆಸರ್ ನಮ್ಮ ಶಿವಾನಂದ ಮುಚಖಂಡಿ ಅವರಿಗೆ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಇದು ಸರ್ವಾಂಗೀಣ ಒಂದು ಅಭಿವೃದ್ಧಿ ಆಗಬೇಕು. ಈ ಸಂಸ್ಥೆ ಇವತ್ತು ಒಳ್ಳೆಯ ಸಂಸ್ಥೆಯಾಗಿ ವಿದ್ಯಾರ್ಥಿಗಳಿಗೆ ಯಾವುದೇ ಕುಂದುಕೊರತೆ ಇರಲಾರ್ದೆ ಅವರಿಗೆ ಶಿಕ್ಷಣ ಸಿಗಬೇಕು ಅನ್ನೋ ಉದ್ದೇಶದಿಂದ ಬಹುತೇಕ ಅನೇಕ ಬಾರಿ ನನ್ನ ಹತ್ರ ಬಂದಾಗ ಅವರು ಮೊದಲೇ ಹೇಳ್ತಿರ್ತಾರೆ, ಈ ಪದವಿ ಪೂರ್ವ ಕಾಲೇಜು ಹಾಗಾಗಬೇಕು. ಈಗಾಗಲೇ ನನಗೆ ಬರ್ತಾ ಇದ್ದಂಗೆ ನನಗೆ ಹೇಳಿದ್ರು. ನಾನು ಹಿಂದೂ ಕೂಡ ಒಂದ್ಸರಿ ಅವರಿಗೆ ಹೇಳಿದ್ದೆ. ಹಿಂದೆ ಒಂದು ಕಾರ್ಯಕ್ರಮಕ್ಕೆ ನಾನು ಒಕ್ಕೂಟದ ಕಾರ್ಯಕ್ರಮ ಬಂದಾಗ ಅವ್ರು ಹೇಳಿದ್ದೆ, ನಿಮಗೆ science lab, biology lab, physics lab ಇವತ್ತು ಅನೇಕ ಏನು ಅಲ್ಲಿ ಸಲಕರಣೆಗಳು ಇರಲಾರದ ಕಾರಣಕ್ಕೆ ಅದು ನಡೀತಾ ಇಲ್ಲ ಅನ್ನೋದನ್ನು ಕೇಳಿದ್ದೆ. ಈಗಾಗಲೇ ನಾನು ಮತ್ತೊಮ್ಮೆ ಇವತ್ತು ನಾನು ಅವರಿಗೆ ಶಿವಾನಂದ ಮುಚಖಂಡಿ ಗುರುಗಳಿಗೆ ಹೇಳಿದ್ದೀನಿ, ಈ ತಕ್ಷಣ ಒಂದು ಎಷ್ಟು ಅಂದಾಜು ಒಂದು ದುಡ್ಡು ಬೇಕು ಅನ್ನೋದನ್ನ ತಾವು ನನಗೆ ಕೊಟ್ಟರೆ ನನ್ನ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಆ ದುಡ್ಡನ್ನು ನಾನು ಸ್ಯಾಂಕ್ಷನ್ ಮಾಡಿಕೊಡ್ತೀನಿ. ನೀವು ಅದನ್ನ ಒಂದು ಬಯಾಲಜಿ ಏನು ಒಂದು ಲ್ಯಾಬನ್ನು ತಾವು ಪ್ರಾರಂಭಿಸುವಂತ ಕೆಲಸ ಮಾಡ್ರಿ ಅಂತೇಳಿ ಈಗಾಗಲೇ ನಾನು ಸೂಚನೆಯನ್ನು ಕೊಟ್ಟಿದ್ದೀನಿ. ಈ ಕೆಲಸಗಳು ಬಹುತೇಕ ನಮ್ಮ ಪದವಿ ಕಾಲೇಜ್ ಇದೆ, ಪದವಿ ಪೂರ್ವ ಇದೆ, ಪ್ರೌಢ ಇದೆ, ಇದರಲ್ಲೇ ಒಂದು ನಾವು ಕ್ರೀಡಾಂಗಣ ಕೂಡ ಮಾಡ್ತಾ ಇದ್ದೀವಿ. ಕ್ರೀಡಾಂಗಣ ಬಹಳ ಅವಶ್ಯಕತೆ ಇದೆ ನಮ್ಮ ಯುವಕರಿಗೆ, ಯಾಕಂದ್ರೆ ಬಹುದಿನದ ಕೊಡುಗೆ ಬೇಕು ಬೇಡಿಕೆ ಅದು. ಬಹುತೇಕ ನಮ್ಮ NS ಗಡದವರು ಇಲ್ಲೇ ಅದಾರ, ಅವರು ಕೂಡ ಇದೇ ಸಂಸ್ಥೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಅತ್ಯಂತ ಈ ಒಂದು ಸಂಸ್ಥೆಯನ್ನ ಇವತ್ತು ಪದವಿ ಪೂರ್ವ ಕಾಲೇಜನ್ನ ಇವತ್ತು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗೋದಕ್ಕೆ ಅವರು ಕೂಡ ಕಾರಣೀಭೂತರು ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆಪಡ್ತೇನೆ. ಅದಕ್ಕೆ ಇನ್ನೇನು ಇಲ್ಲಿ ಅಭಿವೃದ್ಧಿಗಳು ಅವಶ್ಯಕತೆ ಇದಾವೆ. ಬಹುತೇಕ ಈಗಾಗಲೇ ಕುಡಿ ನೀರಿಂದು ನಾನು ನಮ್ಮ ವಿದ್ಯಾರ್ಥಿಗಳಿಗೆ ಪದವಿ ಕಾಲೇಜಿನಲ್ಲಿ ಒಂದು ಶುದ್ಧ ಕುಡಿ ನೀರು ಘಟಕವನ್ನು ಕೊಟ್ಟಿದ್ದೀವಿ. ಕೆಲವಷ್ಟು ಆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ ಅನ್ನೋದು ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ. ಆ ಒಂದು ಶುದ್ಧ ಕುಡಿ ನೀರಿನ ಒಂದು ನಳವನ್ನ ಈ ಕಾಲೇಜಿನಲ್ಲಿ ಕೊಡ್ಬೇಕು. ಅದಕ್ಕೆ ತಕ್ಷಣ ನಾನು ನಗರಸಭೆ ನಮ್ಮ ಇಲಾಖೆ ನಮ್ಮ ಅಧ್ಯಕ್ಷರಿಗೆ ಅದನ್ನು ತಕ್ಷಣ ಒಂದು ಪೈಪ್ಲೈನ್ ಮಾಡಿ ಇಲ್ಲಿ ಪ್ರೌಢ ಮತ್ತು ಪದವಿ ಕಾಲೇಜಿಗೆ, ಪದವಿ ಪೂರ್ವ ಕಾಲೇಜಿಗೆ ಒಂದು ನಳವನ್ನು ಹಾಕಿ ಅವ್ರಿಗೂ ಕೂಡ ಆ ನೀರನ್ನು ಒದಗಿಸುವಂಥ ಕೆಲಸ ಮಾಡಿಕೊಡ್ಬೇಕು ಅಂತೇಳಿ ನಾನು ಈಗ ನಮ್ಮ ನಗರಸಭೆ ಅಧ್ಯಕ್ಷರಿಗೆ ಸೂಚನೆಯನ್ನು ಕೊಡ್ತೇನೆ. ಮತ್ತು ಅನೇಕ ಏನೇನು ಅಭಿವೃದ್ಧಿ ಕೆಲಸಗಳಿದಾವು ಅವನ್ನೆಲ್ಲವನ್ನು ಕೂಡ ನಾವು ಕೈಗೊಂಡು ಖಂಡಿತವಾಗಿ ಇಲ್ಲಿ ನೆರವೇರಿಸಿಕೊಡ್ತೇವೆ. ಯಾಕಂದ್ರೆ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಹುತೇಕ ನಮ್ಮ ಹುನಗುಂದಲ್ಲಿ ಆಗಿರ್ಬೋದು, ಇಳಕಲ್ಲಲ್ಲಿ ಆಗಿರ್ಬೋದು, ಅನೇಕ ಪದವಿ ಪೂರ್ವ ಕಾಲೇಜುಗಳಿಗೆ ಇವತ್ತು ನಮ್ಮ ಗುಡೂರಲ್ಲಿ ಇರುವಂಥ ಪದವಿ ಪೂರ್ವ ಕಾಲೇಜು ಕೂಡ ಕೊಠಡಿಗಳ ಕೊರತೆ ಇತ್ತು. ಆ ಕೊಠಡಿಗಳ ನಿರ್ಮಾಣ ಮಾಡುವಂಥದ್ದು, ಅಲ್ಲಿ ಲ್ಯಾಬನ್ನು ಪ್ರಾರಂಭ ಮಾಡುವಂಥದ್ದು, ಕಂಪ್ಯೂಟರ್ ಲ್ಯಾಬನ್ನು ಪ್ರಾರಂಭ ಮಾಡುವಂಥದ್ದು ಇವತ್ತು ನಾವು ಸರ್ಕಾರದ ವತಿಯಿಂದ ಅನೇಕ ಅನುದಾನ ತಂದು ಅದನ್ನು ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸರ್ಕಾರದ ಸವಲತ್ತುಗಳನ್ನು ಇಲ್ಲಿಗೆ ಒದಗಿಸುವುದರಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ ಅನ್ನೊಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದೇ ಮಾತು ಹೇಳೋದು, ನಿಮ್ಮ ತಂದೆ ತಾಯಿ ನಿಮಗೆ ಬಹಳಷ್ಟು ನಂಬಿ ಈ ಒಂದು ಪದವಿ ಪೂರ್ವ ಕಾಲೇಜಿಗೆ ನಿಮಗೆ ಕಳಿಸಿದ್ದಾರೆ. ತಾವು ಒಳ್ಳೆಯ ವಿದ್ಯಾವಂತರಾಗಬೇಕು. ಭಾರತ ದೇಶದ ಏನು ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಟ್ಟಿರುವಂಥ ತಾವು ವಿದ್ಯಾರ್ಥಿಗಳಾಗಬೇಕು. ಯಾಕಂದ್ರೆ ಪ್ರಜಾಪ್ರಭುತ್ವ ರಾಷ್ಟ್ರ ಇವತ್ತು ಜಾತ್ಯತೀತ ತಳಹದಿ ಮೇಲೆ ಪವಿತ್ರವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನದ ಅಡಿಯಲ್ಲಿ ನಾವು ಪ್ರಜೆಗಳಾಗಿ ಇವತ್ತು ನಡಿಬೇಕು. ಆ ತತ್ವ ಸಿದ್ಧಾಂತಕ್ಕೆ ಧಕ್ಕೆ ಬರದ ಹಾಗೆ ತಾವೆಲ್ಲರೂ ಈ ಭಾರತ ದೇಶದ ಇವತ್ತು ಕೀರ್ತಿ ಘನತೆಯನ್ನು ಹೆಚ್ಚುವಂತಹ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬೇಕು ಅನ್ನೊಂದು ವಿನಂತಿಯನ್ನು ನಾನು ಈ ವಿದ್ಯಾರ್ಥಿಗಳಿಗೆ ಮನವಿ ಮಾಡ್ತಾ, ತಾವು ಒಳ್ಳೆಯ ವಿದ್ಯಾವಂತರಾಗ್ರಿ. ನಿಮಗೆ ಏನೇ ಕೊರತೆ ಇದ್ರೂ ಕೂಡ ಖಂಡಿತವಾಗಿ ಅದನ್ನು ನಾವು ನೆರವೇರಿಸಿಕೊಡ್ತೇವೆ. ನೀವು ಒಳ್ಳೆಯ ವಿದ್ಯಾವಂತರಾಗಿ ಈ ದೇಶದ ಒಂದು ಸದೃಢತೆಯನ್ನ, ಭದ್ರತೆಯನ್ನ ತಾವು ರಕ್ಷಣೆ ಮಾಡುವಂತಹ ಪ್ರಜೆಗಳಾಗಿ, ವಿದ್ಯಾರ್ಥಿಗಳಾಗಿ ಹೊರಹೊಮ್ಮರಿ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಾನಿನ್ನೂ ಹಲವಾರು ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ. ಅದಕ್ಕೆ ನಾನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ಮತ್ತೊಮ್ಮೆ ನಮ್ಮ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಿಗೆ ಮತ್ತು ಎಲ್ಲ ನಮ್ಮ ಏನು ಉಪನ್ಯಾಸಕರು, ಸಿಬ್ಬಂದಿ ವರ್ಗದವರಿಗೆ ಈ ಒಂದು ಕಾಲೇಜನ್ನು ಎಲ್ಲ ರೀತಿ ತಾವು ಅಭಿವೃದ್ಧಿ ಮಾಡೋದಕ್ಕೆ ತಾವು ಮುಂದಾಗ್ರಿ, ಒಳ್ಳೆಯ ಶಿಕ್ಷಣವನ್ನು ಮಕ್ಕಳಿಗೆ ನೀಡುವಂಥ ಕೆಲಸ ಮಾಡ್ರಿ ಅಂತ ಹೇಳಿ ನಾನು ಸೂಚನೆಯನ್ನು ಕೊಟ್ಟು ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.